ನಮಸ್ಕಾರ ಗೌರಿ ಅಮ್ಮ ಹಾಗೂ ಚಂದ್ರು ಸರ್, ನಾನು ಗಾಯತ್ರಿ ಅಂತ ಶೋಲಾಪುರ್ ಮಹಾರಾಷ್ಟ್ರದಿಂದ ಲೆಟರ್ ಬರೀತಾ ಇರೋದು. ನನ್ನ ಮಗನಿಗೆ ಏಜ್ 3 ವರ್ಷ. ಈಗ ಅವನಿಗೆ 6 ತಿಂಗಳಾಯಿತು, ಮೋಷನ್ ಸರಿಯಾಗಿ ಆಗ್ತಾ ಇಲ್ಲ. ತುಂಬ ಡಾಕ್ಟರ್ ತೋರಿಸಿದ್ದು ಆಯಿತು, ಆದರೆ ಅವನಿಗೆ ಔಷಧಿ ಕೊಡಲಿಲ್ಲ ಅಂದರೆ ಮೋಷನ್ ಆಗೋದೇ ಇಲ್ಲ. 10 ಡೇಸ್ ಔಷಧಿ ಕೊಡಲಿಲ್ಲ ಅಂದರೆ ಅಷ್ಟು ದಿವಸ ಮೋಷನ್ ಮಾಡೋದೇ ಇಲ್ಲ. ಪ್ಲೀಸ್ ಬೇಗ ಏನಾದರೂ ಉಪಾಯ ಹೇಳಿ, ನಂಗೆ ತುಂಬ ಟೆನ್ಷನ್ ಆಗ್ತಾ ಇದೆ ಅಂತ ಬರೆದಿದ್ದಾರೆ.
ಇಂತಹ ಮಕ್ಕಳಿಗೆ ನಾರಿನ ಅಂಶ ಯಥೇಚ್ಛವಾಗಿ ಇರ್ತಕ್ಕಂಥ ಆಹಾರವನ್ನು ಪ್ರತಿನಿತ್ಯದಲ್ಲಿ ಕೊಡಬೇಕು. ಅದು ಯಾವುದಾದ್ರೂ ಪರವಾಗಿಲ್ಲ, ನಮಗೆ ತರಕಾರಿಗಳಲ್ಲಿ ಹಣ್ಣುಗಳಲ್ಲಿ ನಾರಿನ ಅಂಶ ಯಥೇಚ್ಛವಾಗಿರ್ತಕ್ಕಂತಹದ್ದು ಸಿಕ್ಕತ್ತೆ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ಹಣ್ಣುಗಳು ಮತ್ತು ಪ್ರತಿನಿತ್ಯ ಯಾವುದಾದ್ರೂ ಒಂದು ಸ್ವಲ್ಪ ಭಾಗದ ಹಣ್ಣು, ಅದರಲ್ಲೂ ವಿಶೇಷವಾಗಿ ಬಾಳೆಹಣ್ಣನ್ನು ದಿನ ಒಂದು ಚಿಕ್ಕ ಬಾಳೆಹಣ್ಣನ್ನು ಕೊಡ್ತಾ ಬನ್ನಿ. ಆ ಮಗುವಿಗೆ ಅರ್ಧ ಸಮಸ್ಯೆ ಅಲ್ಲೇ ಪರಿಹಾರ ಆಗುತ್ತೆ. ಔಷಧಕ್ಕೆ ಮೊರೆ ಹೋಗಬೇಡಿ. ಅದರಿಂದ ಮತ್ತೆ ನಾವು ಅನೇಕ ವಿಧವಾದದ್ದನ್ನು ಇಲ್ಲಿ ಮಾಡಿ ತೋರಿಸ್ತಾ ಇರ್ತೀವಿ, ಗಮನಿಸ್ಕೊಳ್ಳಿ, ಅದನ್ನು ಸೇವನೆಗೆ ಕೊಡಿ. ಯಾವಾಗಲಾದರೂ ಇವಾಗ ತಕ್ಷಣದಲ್ಲಿ ಒಂದು 4-5 ದಿವಸ ಅಥವಾ 8-10 ದಿವಸ ಮೋಷನ್ ಆಗಿರಲಿಲ್ಲ ಅಂದರೂ ಅದಕ್ಕೂ ಔಷಧ ಹೇಳ್ತೀನಿ. ಔಷಧ ಯಾವ ರೂಪದಲ್ಲಿ ಹೇಳ್ತೀನಿ? ಆಹಾರದ ರೂಪದಲ್ಲೇ ಹೇಳುವಂಥದ್ದು. ಒಂದು ಅರ್ಧ ಪಚ್ಚಬಾಳೆ ಹಣ್ಣನ್ನು ತಗೊಳ್ಳಿ, ಚೆನ್ನಾಗಿ ಹಣ್ಣಾಗಿ ಕಳ್ತಿರುವಂಥದ್ದು, ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಅದನ್ನು ಸ್ವಲ್ಪ ಒಂದಿಷ್ಟಪ್ಪ ಹುಣಸೆ ಹಣ್ಣನ್ನು ನೆನೆ ಹಾಕಿ ಅದನ್ನು ಚೆನ್ನಾಗಿ ಕಿವುಚ್ಕೊಳ್ಳಿ, ಆ ರಸ ಮಾತ್ರ ತಗೊಳ್ಳಿ, ಈ ಬಾಳೆಹಣ್ಣಿಗೆ ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ 2 ಚಮಚ ತಿನ್ನಿಸಿ. 1ರಿಂದ 2 ಗಂಟೆಯ ಒಳಗೆ ಹೊಟ್ಟೆ ಒಳಗೆ ಎಷ್ಟು ದಿವಸದ ಸ್ಟಾಕು ಉಳಿದು ಹೋಗಿದೆ ಎಲ್ಲವೂ ಆಚೆ ಹೊಟ್ಟೆ.
ಭೋಜನ.